Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ನೀವು ನನ್ನ ಗಮನಿಸ್ತಾ ಇರ್ಬೋದು, ನಾನು ಚೆನ್ನಾಗಿ ನಿದ್ದೆ ಮಾಡಿರ್ತಕ್ಕಂಥ ಫೇಸ್ ನಿಮಗೆ ಗೊತ್ತಾಗ್ತಾ ಇದೆಯಾ? ಗುಡ್ ಮಾರ್ನಿಂಗ್ ಎಲ್ಲ ನನ್ನ ಯೂಟ್ಯೂಬ್ ಸ್ನೇಹಿತರಿಗೆ. ನನ್ನ ಸ್ಕಿನ್ನೆಲ್ಲ ನೋಡಿ ಚೆನ್ನಾಗಿ ದಪ್ಪ ದಪ್ಪ ಆಗಿ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಅದಕ್ಕೆ ಕಾರಣ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಆ ಫ್ರೆಂಡ್ಸ್, ಗಡ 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 ಅಂತ ಆಡುತ್ತೆ ನೋಡಿ ಯಾವ ಥರ ಇದೆ ಅಂತ. 99ವರೆಗೂ ಇದೆ ಇದು ಸ್ಪೀಡು. ತುಂಬ ಚೆನ್ನಾಗಿದೆ. ನೀವು ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೇ ನಿಮಗೆ ಬಂದ್ಬಿಡುತ್ತೆ. ವೈಬ್ರೇಷನ್ ಮಿಷಿನ್ ಅಂತ ನೀವು ಹಾಕಿದ್ರೇ ಇದ್ರ ಫುಲ್ ಡೀಟೇಲ್ಸ್ ಎಲ್ಲನೂ ಬಂದ್ಬಿಡುತ್ತೆ. ಇದ್ರ ಬೆಲೆ ಬಂದು 5777 ರೂಪಾಯಿ. ಬಟ್ ವರ್ತೆ, ಚೆನ್ನಾಗಿ ವೆಯ್ಟ್ ಲಾಸು ಆಗುತ್ತೆ, ಚೆನ್ನಾಗಿ ನಿದ್ದೆ ಬರುತ್ತೆ, ಅಮೇಝಿಂಗ್ ನಿದ್ದೆ. ನನ್ನ ಫೇಸಿಗೆ ನಿಮ್ಗೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಅಷ್ಟು ಚೆನ್ನಾಗಾಗಿದೆ ನನ್ನ ಫೇಸ್ ನೋಡಿ, ನೀವು ನೋಡ್ತಾ ಇರ್ಬೋದು. ನನ್ನ ಫೇಸ್ ಬಂದು ಚೆನ್ನಾಗಿ ಫ್ರೆಶ್ನೆಸ್ ಸಿಗ್ತಾ ಇದೆ. ಚೆನ್ನಾಗಿ ನನ್ನ ಕಣ್ಣುಗಳೆಲ್ಲ ನೀವು ಅಬ್ಸರ್ವ್ ಮಾಡ್ಬೋದು. ನಿದ್ದೆ ಕಣ್ಣುಗಳ ಥರ ಇಲ್ಲವೇ ಇಲ್ಲ, ಬ್ರೈಟಾಗಿದೆ ನನ್ನ ಫೇಸು ಅಂತ. ಚೆನ್ನಾಗಿ ನಿದ್ದೆ ಬರೋದ್ರಿಂದ ಫೇಸ್ ಬಂದು ಫ್ರೆಶ್ ಆಗಿ ಬ್ರೈಟಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಬಂದು ಆ ಫ್ರೆಶ್ ಕುಡಿತೀನಿ ಮಾರ್ನಿಂಗ್. ಆ ಫ್ರೆಶ್ ಕುಡ್ದಾದಮೇಲೆ ನನ್ನ ಕೆಲಸ ಬಂದು ನಾನು ಸ್ಟಾರ್ಟ್ ಮಾಡ್ತೀನಿ. ನೆಕ್ಸ್ಟ್ ನೋಡಿ, ನಮ್ಮ ಮನೆಯ ಹತ್ತಿರ ಯಾವ ಥರ ಮಳೆ ಬರ್ತಾಯಿದೆ ಅಂದರೆ, ನನಗೆ ಮಳೆ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಹಂಗೇ ಜೋರಾಗಿ ಬರ್ತಾಯಿದೆ. ನಿಮಗೆ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಜಾಸ್ತಿ ಮಳೆ, ಈ ಥರ ಮಳೆಗಳಂದರೆ ನಂಗೆ ತುಂಬ ತುಂಬ ಇಷ್ಟ. ಮಳೆ ಬಂದು ತುಂಬ ಎಂಜಾಯ್ ಮಾಡ್ತೀನಿ. ಯಾರ್ಯಾರು ಎಷ್ಟೆಷ್ಟು ಎಂಜಾಯ್ ಮಾಡ್ತೀರಾ ಅಂತ ಹೇಳಿ. ತುಂಬ ಅಮೇಝಿಂಗ್ ಆಗಿರುತ್ತೆ. ಬಟ್ ಆದರೆ ಇನ್ನೊಂದು ನಾನು ನಿಮಗೆ ತೋರಿಸ್ತೀನಿ, ನಮ್ಮ ಏರಿಯಾದಲ್ಲಿ ಯಾವ್ಯಾವ ಪ್ರಾಬ್ಲಮ್ ಆಗಿದೆ ಅಂತ. ತುಂಬ ಚೇಂಬರ್ ಪ್ರಾಬ್ಲಮ್ ಆಗ್ತಾಯಿದೆ ಫ್ರೆಂಡ್ಸ್. ಅಲ್ಲಲ್ಲಿ ಚೇಂಬರ್ ಓಪನ್ ಆಗ್ತಾಯಿದೆ, ನೀರುಗಳೆಲ್ಲ ಮಿಕ್ಸ್ ಆಗ್ತಾಯಿದೆ. ಬಟ್ ನಾವು ಬೋರ್ವೆಲ್, ನಮ್ಮ ಮನೆ ಓನರ್ ಬಂದು ಬೋರ್ವೆಲ್ ಹಾಕಿರೋದ್ರಿಂದ ನಮಗೆ ಪ್ರಾಬ್ಲಮ್ ಇಲ್ಲ ನೀರಿಗೆ. ಬಟ್ ಔಟ್ಸೈಡ್ ಜನಗಳಿಗೆಲ್ಲ ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ ನೀರಿಗೆ. ಕಾವೇರಿ ನೀರು ಸರಿಯಾಗಿ ಬರ್ತಾನೇ ಇಲ್ಲ ನಮ್ಮ ಏರಿಯಾಗೆ. ತುಂಬ ಜನ ಎಷ್ಟೋ ಸರಿ ಹೋಗಿ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತಾನೇ ಇದ್ದಾರೆ. ಬಟ್ ಯಾರೂ ಆ್ಯಕ್ಷನ್ ಸರಿಯಾಗಿ ಎತ್ಕೊಳ್ತಾನೇ ಇಲ್ಲ. ಜನಗಳಿದೆ ಏನು ಮಾಡೋದು ಅಂತ ಅಲ್ಗೂ ದುಡ್ಡು ಕೊಡ್ತೀವಿ, ಬಂದು ಎಲ್ಲ ಕ್ಲೀನ್ ಮಾಡಿ ಅಂತ ನಮ್ಮ ಏರಿಯಾದಲ್ಲಿ ತುಂಬ ಜನ ಕೇಳ್ತಾ ಇದ್ದಾರೆ. ಬಟ್ ಕಿವಿಗೆ ಹಾಕ್ಕೊಳ್ತಾ ಇಲ್ಲ. ನಾನು ನಿಮಗೆ ತೋರಿಸ್ತೀನಿ ನೋಡ್ಕೊಳ್ಳಿ, ಈಗ ಹಂಗೆ ವೀಡಿಯೋದಲ್ಲಿ ಬರ್ತಾ ಇರುತ್ತೆ. ಎಷ್ಟು ಸ್ಮೆಲ್ ಬರುತ್ತೆ ಅಂದರೆ ಈಚೆಗಡೆ ಮಕ್ಕಳು ಸ್ಕೂಲ್ಗಳಿಗೆಲ್ಲ ಹೋಗಿ ಬರೋದಕ್ಕೆ ಕೂಡ ಆಗೋದಿಲ್ಲ. ಆ ಇನ್ಸ್ಪೆಕ್ಷನ್ ಗಾಳಿ ಮತ್ತು ಆ ಇನ್ಸ್ಪೆಕ್ಷನ್ನ ಬಂದು ಕಾಲು ತುಳ್ಕೊಂಡು ಮತ್ತೆ ಹೆಂಗಾದ್ರೂ ಮಾಡಿ ಮಕ್ಕಳು ಈಚೆ ಆಡ್ತಾರೆ, ಹೋಗ್ತಾರೆ, ಮತ್ತೆ ಒಳಗೆ ಬಂದುಬಿಡ್ತಾರೆ. ಆ ಸ್ಮೆಲ್ಲೆಲ್ಲ ಒಳಗಡೆ ಬಂದುಬಿಡುತ್ತೆ. ಬಟ್ ಸಖತ್ತು ಚೇಂಬರೆಲ್ಲ ಓಪನ್ ಆಗಿಬಿಟ್ಟಿತ್ತು, ನೀರಿಗೆ ಹಾಹಾಕಾರ ಆಗಿಬಿಟ್ಟಿದೆ. ಕಾವೇರಿ ನೀರಂತೂ ತುಂಬ ತುಂಬ ಕಷ್ಟ ಆಗಿಬಿಟ್ಟಿದೆ ನಮ್ಮ ಏರಿಯಾದಲ್ಲಿ. ಕುಡಿಯೋಕ್ಕೆ ನೀರೇ ಸಿಗ್ತಾಯಿಲ್ಲ. ಬಟ್ ನಮ್ಮ ಓನರ್ ಏನೋ ಬೋರ್ವೆಲ್ ಹಾಕಿರೋದ್ರಿಂದ ನಾವು ಬಚಾವಾಗ್ಬಿಟ್ವಿ. ಬಟ್ ನಾನು ನಿಮಗೆ ತೋರಿಸ್ತೀನಿ ನೋಡ್ಕೊಳ್ಳಿ, ಯಾವ ಥರ ಬಿಂದಿಗೆಗಳಿಟ್ಕೊಂಡು ಯಾವ ಥರ ಬಾಧೆಯಲ್ಲಿದ್ದಾರೆ ಅಂತ ಜನಗಳು ನಾನು ನಿಮಗೆ ತೋರಿಸ್ತೀನಿ. ತುಂಬ ಬೇಜಾರಾಗ್ತಾಯಿದೆ. ಈ ವಿಡಿಯೋಗಳನ್ನ ಬಂದು ಯಾವುದಾದ್ರೂ ಮೇಲಧಿಕಾರಿಗಳು ನೋಡಿದ್ರೆ ದಯವಿಟ್ಟು ಆ್ಯಕ್ಷನ್ ಎತ್ಕೊಳ್ಳಿ. ಇಲ್ಲಿ ನೋಡಿ, ಎಲ್ಲ ಕುಡಿಯೋ ನೀರಿಗೋಸ್ಕರ ಹಾಹಾಕಾರ ಆಗಿಬಿಟ್ಟಿದೆ. ಎಲ್ಲರೂ ಬಿಂದಿಗೆಗಳು ತಗೊಂಡು ನೋಡಿ, ಇಲ್ಲಿ ಚೇಂಬರ್ ನೀರು ಬೇರೆ ಓಪನ್ ಆಗಿಬಿಟ್ಟಿದೆ. ಓಪನ್ ಆಗಿಬಿಟ್ಟು ಈಗ ಬರ್ತಾಯಿದೆ. ಸ್ಮೆಲ್ ಅಂದರೆ ಸ್ಮೆಲ್ಲು, ಅಷ್ಟೊಂದು ಸ್ಮೆಲ್ಲು. ಮಕ್ಕಳು ಮರಿ ಇಟ್ಕೊಂಡಿರೋರಿಗೆಲ್ಲ ತುಂಬಾ ಕಷ್ಟ. ಬಟ್ ನೋಡಿ, ಇದೇ ನಮ್ಮ ಏರಿಯಾ ಯಾವ ಥರ ಎಷ್ಟು ಪ್ರಾಬ್ಲಮ್ ಆಗಿದೆ ಅಂತ. ಇದನ್ನು ಬೇರೆಯವ್ರು ಯಾರಾದರೂ, ಅಂದರೆ ಈ ರಾಜಕೀಯದಲ್ಲಿ ಇರ್ತಕ್ಕಂಥವ್ರು ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಆ್ಯಕ್ಷನ್ ಎತ್ಕೊಳ್ಳಿ. ನಮ್ಮದು ಬಂದು ದೊಡಿಗುಂಟ PSK Naidu road second ಕ್ರಾಸಲ್ಲಿರೋದು ನಮ್ಮ ಏರಿಯಾ. ನೀವು ನೋಡ್ಬೋದು ನೋಡಿ ಯಾವ ಥರ ಬ್ಲ್ಯಾಕ್ ಆಗಿಬಿಟ್ಟು ಯಾವ ಥರ ಓಪನ್ ಆಗಿಬಿಟ್ಟಿದೆ. ತುಂಬ ಸ್ಮೆಲ್ಲು ಈ ಥರ ಎಲ್ಲ ಜಾಸ್ತಿ ಬರ್ತಾಯಿದೆ. ಈ ನಡುವೆ ತುಂಬ ಕೊಚ್ಚ ಕೊಚ್ಚ ಅಂತ ಆಗಿಬಿಟ್ಟಿದೆ. ನಮ್ಮ ಏರಿಯಾನೇ ಚೆನ್ನಾಗಿಲ್ಲ ಈಗ. ಎಷ್ಟು ಸರಿ ಕಂಪ್ಲೇಂಟ್ ಮಾಡಿದ್ರೂ ಯಾರೂ ಬಂದು ಆ್ಯಕ್ಷನ್ ತಗೊಳ್ಳೋದಿಲ್ಲ. ಜಾಸ್ತಿ ತಲೆ ಕೆಡಿಸ್ಕೊಳ್ದಿರ ಅವ್ರ ಪಾಟ್ಗೆ ಅವ್ರು ಇರ್ತಾರೆ. ಎಷ್ಟು ಸರಿ ಹೋಗಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದಿದ್ದಾರೆ. ಎಲ್ಲ ಬೇಜಾರಾಗ್ಬಿಟ್ಟಿದ್ದಾರೆ ಮಕ್ಕಳನ್ನ ಇಟ್ಕೊಂಡು. ನೋಡಿ, ಇದೆಲ್ಲ ಓಪನ್ ಆಗಿಬಿಟ್ಟಿದೆ. ಚೇಂಬರ್ದು ಅಲ್ಲಿವರೆಗೂ ಓಪನ್ ಆಗಿದೆ. ಆ ಗಿಡದ ಹತ್ರ ಇಲ್ಲಿ ನಿಂತ್ಕೊಂಡು ನನಗೆ ವೀಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್, ಅಷ್ಟೊಂದು ಸ್ಮೆಲ್ಲು. ಈ ವಿಡಿಯೋ ನೋಡಿ ಈ ರಾಜಕೀಯ ಅವರು ಯಾರೇ ಆಗಲಿ ಬಂದು ಆ್ಯಕ್ಷನ್ ಎತ್ತಬೇಕು. ಈ ಥರ ಇದ್ದರೆ ಹೆಂಗೆ? ಎಲ್ಲದಕ್ಕೂ ನಾವು ಕೂಡ ಟ್ಯಾಕ್ಸ್ ಕಟ್ತೀವಿ, ಎಲ್ಲ ಮಾಡ್ತೀವಿ. ಏನು ಮಾಡಿದ್ರೂ ಈ ಥರ ಪ್ರಾಬ್ಲಮ್ಸ್ ಇತ್ತು ಅಂದರೆ ತುಂಬಾ ಕಷ್ಟ. ಮಕ್ಕಳು ಮರಿ ಇಟ್ಕೊಂಡಿರೋರ್ಗಂತೂ ತುಂಬಾ ಇದು. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.